ಅಧಿಕಾರಿಗಳಿಗೆ, ಅಕ್ರಮ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಅನಾಗರಿಕರಿಗೆ ಕುಮ್ಮಕ್ಕು ಕೊಡುವ ಭ್ರಷ್ಟಾಡಳಿತ ವ್ಯವಸ್ಥೆಗೆ, ಭ್ರಷ್ಟ ನಗರಸಭೆ ಇಲಾಖೆಗೆ.
ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಗೆ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಗೆ.
ಅಧಿಕಾರಿಗಳಿಗೆ, ಭೂಗಳ್ಳರನ್ನು ರಕ್ಷಣೆ ಮಾಡುತ್ತಿರುವ ಒಣಗೇಡಿ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರ.
ಅಕ್ರಮ ಖಾತೆಗಳನ್ನು ಮಾಡ್ತಾ ಇದ್ದಾರೆ. ದಲ್ಲಾಳಿಗಳ ಹಾವಳಿ, ಮಧ್ಯವರ್ತಿಗಳ ಹಾವಳಿ ತುಂಬ ಇದೆ. ಈ ಮೂಲಕ ನಮ್ಮ ಆಡಳಿತಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳಾದಂಥ DC ಸಾಹೇಬರು ಮೊನ್ನೆ ಒಂದು ಸಭೆ ನಡೆದಾಗ ಇಲ್ಲಿ ಅಕ್ರಮ ಖಾತೆ ಆಗಿರೋದು ದೃಢಪಟ್ಟಿದ್ದು, ದೇವರಮರಳಿ ಬಡಾವಣೆಯ 58, 59 ಸರ್ವೆ ನಂಬರ್ನ 1ರಿಂದ 48 ಖಾತೆ, 48 ಖಾತೆಗಳನ್ನು ಅಕ್ರಮವಾಗಿ ಮಾಡಿದ್ದಾರೆ. ಆ ಕಡತವನ್ನು ಪರಿಶೀಲಿಸಲಾಗಿ ಅದು ಈ ಒಂದು ನಗರಸಭೆಯಿಂದ ಕಾಣೆಯಾಗಿದೆ. ಅದರಿಂದ ಅವರು ಈ ಪ್ರಕರಣವನ್ನು ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ಅಂತ ಸೂಚನೆ ಕೊಟ್ಟಿದ್ದಾರೆ. ಆ ಸೂಚನೆ ಕೊಟ್ಟಿದ್ರೂ ಕೂಡ ಇವರು ಸಾರ್ವಜನಿಕರ ದಿಕ್ಕು ತಪ್ಪಿಸೋಕ್ಕೋಸ್ಕರ NCR ದಾಖಲು ಮಾಡಿದ್ದಾರೆ. ಅಲ್ಲಿ ಕ್ರಿಮಿನಲ್ ಮೊಕದ್ದಮೆಯನ್ನು FIR ಮಾಡಿಲ್ಲ. ಆದರೆ NCRನ ದಾಖಲು ಮಾಡಿ ಕಡತವನ್ನು ಹುಡುಕಿಸ್ಕೊಡಿ ಅಂತ ಮಾತ್ರ ಹೇಳಿದ್ದಾರೆ. ಇದರಲ್ಲೇ ಗೊತ್ತಾಗುತ್ತೆ ಅವರು ಅಕ್ರಮ ಮಾಡಿರೋ ಅಧಿಕಾರಿಗಳ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಅವ್ರನ್ನ ರಕ್ಷಣೆ ಮಾಡಲಿಕ್ಕೆ ಹೊರಟಿದ್ದಾರೆ ಅಂತಂತ ಈ ಮೂಲಕ ಈ ಒಂದು FIR ದೂರು ದಾಖಲು ಮಾಡಿದರೆ ಅದರಲ್ಲೇ ಗೊತ್ತಾಗ್ತಾ ಇದೆ. ಇದರಿಂದ ನಮ್ಮ ಸಮಿತಿ ಇವತ್ತು ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ, ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಏನು ಭೂಗಳ್ಳರ ಜೊತೆ ಶಾಮೀಲಾಗಿ ಇಂದಿನ ಅಧ್ಯಕ್ಷರಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಆಯುಕ್ತರಿರ್ಬೋದು, ನಗರಸಭಾ ಆಯುಕ್ತರಿರ್ಬೋದು ಮತ್ತು ರೆವಿನ್ಯೂ ಇನ್ಸ್ಪೆಕ್ಟ್ರು, ಇವ್ರನ್ನೆಲ್ಲ ಕೂಡಲೇ ಅಮಾನತು ಮಾಡಿ ಅವ್ರ ಮೇಲೆ FIR ದಾಖಲು ಮಾಡಿ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಿ ಸೂಕ್ತವಾದ ತನಿಖೆಯನ್ನು ನಡೆಸಬೇಕು. ತನಿಖೆ ನಡೆಸಿ ಅಕ್ರಮ ಖಾತೆ ಮಾಡಿರ್ತಕ್ಕಂಥದ್ದನ್ನ ವಜಾ ಮಾಡಿ ಸರ್ಕಾರಕ್ಕೆ ವಶಪಡಿಸ್ಕೋಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ. ಶಂಕರ್ಪುರ ಸುರೇಶ್, ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ. ಅದರಲ್ಲಿ ಹಿಂದಿನ ಜಾಗ ನೋಡಿದ್ರೆ ಅದೆಲ್ಲ ಸರ್ಕಾರಿ ಜಾಗನೇ ಅಂತ ಗೊತ್ತಾಗ್ತಾ ಇದೆ ಸರ್. ಇವರೆಲ್ಲ ಒತ್ತುವರಿ ಮಾಡ್ಕೊಂಡು ಅದನ್ನು ಒಂದಿರೋದನ್ನ ಅಲ್ಲಿ ಕಾಲುವೆನೂ ಬಂದಿತ್ತು, ನಾಲೆ ಇತ್ತು.
ಆ ನಾಲೆನೂ ಕೂಡ ಒತ್ತುವರಿ ಮಾಡ್ಕೊಂಡು ಇವರು ಲೇಔಟ್ನ ನಿರ್ಮಾಣ ಮಾಡ್ತಾಯಿದ್ದಾರೆ. ಪೂರ್ತಿ ದಾಖಲಾತಿಗಳನ್ನ ಸೂಕ್ತವಾದ ಉನ್ನತ ಮಟ್ಟದ ತನಿಖೆ ಆಗ್ಬೇಕು ಸರ್. ಅಲ್ಲಿಂದ ಹೊರಬರಬೇಕು. ಜಾಗ ಯಾರಿಗೆ ಸೇರಬೇಕು, ಅದು ಸರ್ಕಾರದ ಅಥವಾ ಮಾಲೀಕರದ ಅಥವಾ ಲೇಔಟ್ ಮಾಡ್ತಾ ಇರೋರ್ದ ಅಥವಾ ಇವರು ಭೂಗಳ್ಳರ ಜೊತೆ ಸಾಮೀಲಾಗಿ ಇವ್ರು ಮಾಡ್ಕೊಟ್ಟಿರೋದು ಅಂತದ್ದು ಇದಾಗಬೇಕು. ಅದು ಸರ್ ನಮ್ಮ ಒತ್ತಾಯ.
ಈ ಭೂ ದಾಖಲೆಗಳ ದಾಖಲಾತಿಗಳು ಕಣ್ಮರೆ ಆಗ್ತಿರೋದು ಇತ್ತೀಚೆಗೆ ಬಹಳವಾಗಿ ನಡೀತಾ ಇದೆ. ಈ ಪ್ರಕರಣ ನೋಡಿದ್ರೆ ಏನನ್ಸುತ್ತೆ ಅಂದರೆ, ಇದರಲ್ಲಿ ಆಡಳಿತಾಧಿಕಾರಿಗಳಾದಂಥ ಜಿಲ್ಲಾಧಿಕಾರಿಗಳ ಒಂದು ವಾಸನೆಯೂ ಕೂಡ ಬರ್ತಾ ಇದೆ. ಯಾಕೆ ಈ ಮಾತು ಹೇಳಬೇಕಾಗಿದೆ ಅಂತ ಹೇಳಿದ್ರೆ, ಒಬ್ಬ ಅಧಿಕಾರಿಯಾದಂಥವರು ಕಡತವನ್ನು ಇಡಬೇಕಾದ್ರೆ ಅದು ಇಡೀ ಕಚೇರಿಯಿಂದ ಆಚೆಗೆ ಹೋಗಬೇಕಾದ್ರೆ ಮೇಲಧಿಕಾರಿಗಳ ಒಂದು ಅನುಮತಿ ಇಲ್ಲದೆ ಯಾವುದೇ ಕಡತನೂ ಕೂಡ ಆಚೆ ತಗೊಂಡು ಹೋಗಿಲ್ಲ. ಈ ಒಂದು ಸ್ವತ್ತಿನ ವಿಚಾರವಾಗಿ ಅನೇಕ ಕೈಗಳು ಬದಲಾವಣೆ ಮಾಡಿರ್ತಕ್ಕಂಥ ನಿದರ್ಶನ ಕಂಡು ಬರ್ತಾ ಇದೆ. ಹಾಗಾಗಿ ಇಡೀ ಕಡತದಿಂದ ಏನಾಗಿದೆ ಅಂದರೆ, ಆ ಕಡತದಲ್ಲಿರ್ತಕ್ಕಂಥ ಇತರೆ ಬಡವರ ನಿವೇಶನಗಳಿಗೂ ಕೂಡ ಕುತ್ತು ಬಂದಿದೆ. ಈಗ 58, 59ಕ್ಕಷ್ಟೇ ಸೀಮಿತ ಆಗಿಲ್ಲ. ಯಾಕಂದರೆ ಆ ಪುಸ್ತಕದಲ್ಲಿರ್ತಕ್ಕಂಥ ಒಂದು ನೂರಾರು ಜನ ಇರ್ಬೋದು ಅಥವಾ ಸಾವಿರಾರು ಜನ ಇರ್ಬೋದು, ಅವ್ರಿಗೆಲ್ರಿಗೂ ಕೂಡ ಮೂಲ ಕಡತ ಇಲ್ಲ ಅಂತಂದಾಗ ಅವ್ರ ಆಸ್ತಿಗೆ ಇದು ಸಾರ್ವಜನಿಕವಾಗಿ ಕುತ್ತು ಬರ್ತಕ್ಕಂಥ ವ್ಯವಸ್ಥೆಯನ್ನು ನಗರಸಭಾ ಮಾಡಿದೆ. ಈ ನಗರಸಭೆಯಲ್ಲಿ ಮುಖ್ಯವಾಗಿ ರೆವಿನ್ಯೂ ಅಧಿಕಾರಿ ಮತ್ತು ಅದನ್ನು ಕಾಪಾಡ್ತಕ್ಕಂಥ SDA ಅವರಷ್ಟೇ ಹೊಣೆಗಾರರಲ್ಲ, ಕಮಿಷನರು ಕೂಡ ಹೊಣೆಗಾರರು. ಆದ್ದರಿಂದ ಈಗ ಏನು ಕೊಟ್ಟಿದ್ದಾರೆ ಇದು ದೂರು ಪೊಲೀಸ್ ಸ್ಟೇಷನ್ಗೆ, ಇದು ನಾಮಕಾವಸ್ಥೆಗೆ ದೂರು, ಸಾರ್ವಜನಿಕರ ಕಣ್ಣೊರೆಸೋ ತಂತ್ರ ಆಗಿದೆ. ಇದು ನಿಜಕ್ಕೂ ಕೂಡ ಇದು ತನಿಖೆ ಆಗಬೇಕಾಗಿರೋದು ಒಂದು ಕಡೆ ಇಲಾಖೆಯಿಂದನೂ ತನಿಖೆ ಆಗಬೇಕು ಸರ್ಕಾರದ ಮಟ್ಟದಲ್ಲಿ, ಸೆಕ್ರೆಟರೇಟ್ನಲ್ಲಿ. ಹಾಗೆಯೇ ಸ್ಥಳೀಯ ಪೊಲೀಸ್ನವರು ಇದನ್ನು ನಿಭಾಯಿಸ್ತಾರೆ ಅಂತಕ್ಕಂಥ ಒಂದು ನಂಬಿಕೆ ನಮಗಿಲ್ಲ. ಯಾಕಂದರೆ ಸ್ಥಳೀಯ ಪೊಲೀಸ್ ಆಡಳಿತ ಒಂದು ರೀತಿ ವೈಫಲ್ಯ ಆಗಿದೆ. ಯಾಕೆ ವೈಫಲ್ಯ ಆಗಿದೆ ಅಂದರೆ, ಇಲ್ಲಿ NCR ಮಾಡಿದ್ದಾರೆ, FIR ಮಾಡಿ ಆತನ ತನಿಖೆಗೆ ಒಳಪಡಿಸ್ಬೇಕು. NCR ಮಾಡೋದು ರಾಜಿ ಸಂಧಾನಕ್ಕೋಸ್ಕರ ಅಥವಾ ವಿಚಾರಣೆಗೋಸ್ಕರ ಮಾಡ್ತಕ್ಕಂಥದ್ದು. ಇದು ಇಂಥ ಒಂದು ಕೋಟ್ಯಾಂತರ ರೂಪಾಯಿನ ಆಸ್ತಿಯನ್ನು, ಒಂದು ಕಡತವನ್ನು ಹಾಳು ಮಾಡ್ತಾನೆ ಅಂದರೆ ಪೊಲೀಸ್ ಇಲಾಖೆಗೂ ಜವಾಬ್ದಾರಿ ಇಲ್ಲ ಮತ್ತು ಆಡಳಿತಕ್ಕೂ ಜವಾಬ್ದಾರಿ ಇಲ್ಲ. ಇದೊಂದು ರೀತಿ ದುಷ್ಟರ ಕೂಟ ಆಗಿದೆ. ನಗರಸಭೆ ಯಾವ ರೀತಿ ಆಗಿದೆ ಅಂದರೆ, ನಿಜವಾದ ಟೌನ್ ಒಳಗಿರ್ತಕ್ಕಂಥ ಬಡವನಿಗೆ ಖಾತೆ ಮಾಡಿಕೊಡ್ಬೇಕಾದ್ರೆ 108 ದಾಖಲಾತಿಗಳನ್ನ ಕೇಳ್ತಾರೆ. ಅದೇ ಯಾವುದೋ ಒಂದು ಬೇನಾಮಿ ಆಸ್ತಿಗೆ ಒಂದು ನೋಟಿಸ್ ಹಾಕಲ್ಲ ಸಾರ್ವಜನಿಕವಾಗಿ, ಒಂದು ಸಾರ್ವಜನಿಕರ ಗಮನಕ್ಕೆ ಬರೋದಿಲ್ಲ, ಎಲ್ಲವೂ ಒಳಗೆ ಖಾತೆ ಬದಲಾವಣೆ ಆಗ್ತವೆ ಅಂತಂದರೆ ಇದು ವ್ಯವಸ್ಥಿತವಾದ ಕೂಟ ಇಲ್ಲಿದೆ ಅಂತ ನಮ್ಗೆ ಅನಿಸ್ತಾ ಇದೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಸಾಮೂಹಿಕವಾಗಿ ಎಲ್ಲರನ್ನೂ ಕೂಡ ಶಿಕ್ಷೆಗೆ ಒಳಪಡಿಸ್ಬೇಕು. ಮತ್ತು ಮೊದಲು ಕಮಿಷನರ್ನ ಹೊಣೆಗಾರರಾಗಿ ಮಾಡಬೇಕು. ಆ ಸಂದರ್ಭದಲ್ಲಿ ಯಾರು ಖಾತೆ ಮಾಡೋಕ್ಕೆ ಕಡತವನ್ನು ಕೊಟ್ಟಿದ್ರು, ಹಿಂದಿನವರಾಗಿರ್ಬೋದು ಅವತ್ತು ಇವತ್ತಿನವರಾಗಿರ್ಬೋದು, ಯಾರು ಕಮಿಷನರ್ ಆಗಿರ್ತಾರೋ ಅವರನ್ನು ಹೊಣೆಗಾರರನ್ನಾಗಿ ಮಾಡಬೇಕು. ಅವ್ರ ಮೇಲೆ ಸೂಕ್ತ ಕ್ರಮ ತಗೋಬೇಕು. ಮತ್ತು ಅವ್ರನ್ನ ಬರೀ ಅಮಾನತು ಮಾಡೋದಲ್ಲ, ಅವ್ರನ್ನ ವಜನೆ ಮಾಡಬೇಕು ಉದ್ಯೋಗದಿಂದ. ಯಾಕಂದರೆ ಇಂಥ ಪ್ರಕರಣದಿಂದ ನಿಜವಾಗಿ ಅನ್ಯಾಯ ಆಗ್ತಿರೋದು ಬಡವ್ರಿಗೆ. ಟೌನ್ ಒಳಗಿರ್ತಕ್ಕಂಥ ಅನೇಕ ಖಾತೆಗಳಿಗೆ ಅರ್ಜಿ ಕೊಟ್ಟಿರ್ತಕ್ಕಂಥವು ಇನ್ನೂ ಖಾತೆ ಆಗಿಲ್ಲ. ಯಾಕೆ ಖಾತೆ ಆಗಿಲ್ಲ ಅಂದ್ರೆ ಅವ್ರು ಯಾರೂ ದುಡ್ಡು ಕೊಡೋಷ್ಟು ಶಕ್ತಿವಂತರಲ್ಲ. ಇಲ್ಲಿ ದುಡ್ಡಿಗಾಗಿ ಖಾತೆಗಳಾಗ್ತಾ ಇವೆ ಹೊರತು ಕಾನೂನು ಪ್ರಕಾರ ಖಾತೆಗಳಾಗ್ತಾ ಇಲ್ಲ. ಈಗ ಉದಾಹರಣೆಗೆ ಇದು 58 59ನೇ ಸರ್ವೆ ನಂಬರ್ ಉದಾಹರಣೆಗೆ ಇದು ಅಷ್ಟೇ. ಇಲ್ಲಿ ಅನೇಕ ಈಗ ಉದಾಹರಣೆಗೆ ಈಗ ಏನು CA ನಿವೇಶನಗಳು ಎಲ್ಲಿದ್ದವು, ಪಾರ್ಕ್ ಎಲ್ಲಿದ್ದವು, ಯಾರಿಗೂ ಏನೂ ಗೊತ್ತಿಲ್ಲ. ಒಂದು ನೋಟಿಫಿಕೇಶನ್ ಇಲ್ಲ. ಇದು ನಮ್ಮ ಆಸ್ತಿ ಅಂತ ಮಹಾ ಎಡಬಿಡಂಗಿ ಆಟ ಆಡ್ತಾರೆ ನಗರಸಭೆಯವರು. ಉದಾಹರಣೆಗೆ ನಮ್ಮ ಏನು ಹೌಸಿಂಗ್ ಬೋರ್ಡಿನ ಮೇಲ್ಗಡೆ ಮಲ್ಲಿಕಾರ್ಜುನ ಲೇಔಟ್ ಇದೆಯಲ್ಲ, ಅದನ್ನು ಒಂದು ಕಡೆ ಹೇಳ್ತಾರೆ ಪಾರ್ಕ್ನ ನಮ್ಗೆ ಹಸ್ತಾಂತರ ಇನ್ನೂ ಮಾಡೇ ಇಲ್ಲ, ಇವರು ನಮ್ಮ ಆಸ್ತಿ ಅಂತ ಬೋರ್ಡ್ ಹಾಕ್ತಾರೆ. ಇವ್ರದ್ದೊಂಥರ ದಬ್ಬಾಳಿಕೆ ಆಗಿದೆ ನಗರಸಭೆದು. ಇವರು ಅಲ್ಲದೇ ಇರೋ ಆಸ್ತಿಗೆ ನಮ್ಮದು ಅಂತ ಹಾಕ್ತಾರೆ. ಇವರ ಆಸ್ತಿನ ಎಲ್ಲಿದೆ ಅಂತ ಪತ್ತೆ ಮಾಡೋ ಅಷ್ಟು ಯೋಗ್ಯತೆ ಇವ್ರಿಗಿಲ್ಲ. ಒಂದು ಸಣ್ಣ ಉದಾಹರಣೆ ಹೇಳೋದಾದ್ರೆ, ಇಲ್ಲಿ ಕನ್ಸರ್ವೆನ್ಸಿ ಗಲ್ಲಿಗಳೆಲ್ಲ ಮಾಯ ಆಗವ ನಂಜನಗೂಡಲ್ಲಿ, ಎಲ್ಲ ಉಳ್ಳೋರ್ ಪಾಲಾಗಿವೆ. ಕನ್ಸರ್ವೆನ್ಸಿ ಗಲ್ಲಿಗಳು ಎಲ್ಲೆಲ್ಲಿವೆ ಅಂತ ಇನ್ನೂ ನಿಗದಿ ಮಾಡಿಲ್ಲ ನಗರಸಭೆ ಆದರೂ ಕೂಡ. ಮೇಲ್ದರ್ಜೆಗೇರಿದೆ. ನಗರಸಭೆ ಆಸ್ತಿ ಎಲ್ಲೆಲ್ಲಿದೆ ಅಂತ ಬೋರ್ಡ್ ಹಾಕಿದಾರಾ? ಎಲ್ಲೂ ಬೋರ್ಡ್ ಹಾಕಿಲ್ಲ. ಇವ್ರಿಗೆ ಇವ್ರ ಆಡಳಿತದಲ್ಲಿ ಏನು ನಡೀತಾ ಇದೆ ಅಂದರೆ, ಏನು ಕೆಲಸ ಕೊಟ್ಟವ್ರೆ ಮಾಡ್ತಾ ಇದೀವಿ, ದುಡ್ಡು ಮಾಡ್ತಾ ಇದೀವಿ.
ನಿಮ್ಮ ಹೆಸರು?
ಹಾಗಾಗಿ ಮಲ್ಲೇಶ್ ಚುಂಚನಹಳ್ಳಿ, ಜಿಲ್ಲಾ ಸಂಚಾಲಕರು, ಮೈಸೂರು DSS.
ಅಲ್ಲ, ಜಿಲ್ಲಾಧಿಕಾರಿ ಆಡಳಿತ ಅಧಿಕಾರಿ ಆದ್ಮೇಲೆ ನಡೆದಿದ್ದೆ ಇದು, ಅದಕ್ಕೂ ಮುಂಚೆ ನಡೆದಿದ್ದ?
ಸರ್, ಇಲ್ಲ, ಅದಕ್ಕೂ ಮುಂಚೆ ನಡೆದಿರೋದು ಬೆಳಕಿಗೆ ಬಂದಿಲ್ವಲ್ಲ. ನಾವು ಯಾಕೆ ಅವ್ರ ಮೇಲೆ ಅನುಮಾನ ಪಡಬಾರ್ದು? ಅವ್ರು ಇಷ್ಟು ದಿನ ಆದರೂ ಕೂಡ ಕ್ರಮ ತಗೊಂಡಿಲ್ಲ. ಆಮೇಲೆ ಇದು ನಾವು ಸ್ಥಳೀಯ ಪೊಲೀಸ್ನವ್ರು ನಾವು ನಂಬಲ್ಲ ಈ ವಿಚಾರವಾಗಿ. ಇದು COD ತನಿಖೆ ಆಗಬೇಕು, ಇಲ್ಲಾಂದ್ರೆ ಲೋಕಾಯುಕ್ತಕ್ಕೆ ಹೋಗ್ಬೇಕು. ಜಿಲ್ಲಾಧಿಕಾರಿಗಳು ಮುಂದೆ ನಿಂತು ಈ ಕೆಲಸವನ್ನ ಮಾಡಬೇಕು.
ಭ್ರಷ್ಟ ಅಧಿಕಾರಿಗಳಿಗೆ.
ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಜಿಂದಾ.